ಮಕ್ಕಳು ತಾಯಿ ತಂದೆರಿಗೆಲ್ಲ ಇರಲಿ, ಅಂತ ತಂದೆಗೆ ಪ್ರೀತಿ ಕೊಡೋಂಥ ಮಕ್ಕಳಿರ್ಲಿ. ತಪ್ಪಲ ಮಕ್ಕಳು ಬೆಳೆದು ಹೆಂಗ್ ಬೆಳೀತಾರೆ, ಹೆಂಗ್ ತಾಯಿ ತಂದೆ ಪ್ರೀತಿ ಉಳಿಸ್ಕೊತಾರೆ ಅನ್ನೋದೊಂದು ವಾತ್ಸಲ್ಯ ಬರಲಿ. ಅವರಂತ ಪ್ರೀತಿ ಎಲ್ಲಾ ಮಕ್ಕಳು ಉಳಿಸ್ಕೊಳ್ಳಿ.
ಚೆನ್ನಾಗಿದೆ ಅಣ್ಣ ಫಿಲಮ್.
ಏನು ಹೇಗಿತ್ತು ನಿಮಗೆ? ಏನು ಇಷ್ಟ ಆಯ್ತು ಮೂವಿಯಲ್ಲಿ?
ಮೂವಿಯಲ್ಲಿ ಚೆನ್ನಾಗಿತ್ತು, ಬಟ್ ಅವರು ಕಷ್ಟಪಟ್ಟು ಪ್ರೀತಿ ಒಂದಾಗಿದ್ದಾರೆ. ಅವ್ರ ಅಪ್ಪ ಅಮ್ಮನ ಉಳಿಸಿ ಕಷ್ಟಪಟ್ಟು ಪ್ರೀತಿ ಒಂದು ಮಾಡಿದ್ದಾರೆ. ಅವರಿಬ್ರು ಪ್ರೀತಿ.
ಮೇಡಮ್, ಮೂವಿ
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲದು ಸ್ಟೋರಿ ಎಲ್ಲ ಚೆನ್ನಾಗಿದೆ.
ನಿಮಗೇನು ಇಷ್ಟ ಆಯ್ತು?
ನಮಗೆ ಎಲ್ಲ ಆಕ್ಟ್ ಮಾಡಿದೆಲ್ಲ ಚೆನ್ನಾಗಿದೆ.
ಆಕ್ಟಿಂಗ್ ಮಾತ್ರ ಚೆನ್ನಾಗಿದೆ. ಯಾರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ ಫಿಲಮ್ ಅಲ್ಲಿ. ಫಿಲಮ್ ಫುಲ್ಲು ಎಲ್ಲೂ ಬೋರೇ ಅನ್ಸೋದಿಲ್ಲ ನಮಗೆ. ಇಂಟರ್ವ್ಯೂ ಆಗ್ಲ ಇಂಟರ್ವ್ಯೂ ನಂತರ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ ಮೂವಿ. ಎಲ್ಲ ಸಖತ್ತಾಗಿದೆ. ಯಾರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ ಮೂವಿಲಿ.
ವರುಣ್ ತರ ಎಲ್ಲ ಗಂಡು ಮಕ್ಕಳು ಕೂಡ ಕಲಿಬೇಕು. ಅದೇ ತರ ತಂದೆಗೆ ಪ್ರೀತಿಯಿಂದ ಆ ಥರ ಬೆಳೆದವರೆಲ್ಲ, ಅದು ತುಂಬಾ ಖುಷಿ. ಆ ಥರ ಮಕ್ಕಳು ಇನ್ನೆಲ್ಲೂ ಸಿಗೋದು ಇಲ್ಲ. ಇನ್ನು ಮುಂದೆ ಬೆಳಿಬೇಕು, ಆ ಥರ ನೋಡಿ ಕಲಿಬೇಕು. ಗಂಡು ಮಕ್ಳುಗಳು ಬರೀ ಲವ್ ಮಾಡೋದಲ್ಲ, ತಂದೆ ತಾಯಿ ಪ್ರೀತಿ ಅನ್ನೋದು ಗೊತ್ತಾಗಬೇಕೇನು ಅಂತ ಅದು ಇರೋದು. ವರುಣ್ ಸೂಪರ್.
ಚೆನ್ನಾಗಿರೋ ಮೂವಿ. ಹೀಗಾಗಿ ತುಂಬ ಫ್ಯಾಮಿಲಿ ನೋಡ್ಬರ್ತಿರೋ ಮೂವಿ. ತುಂಬ ದಿನಗಳಿಂದ ಇಂಥ ಕಂಟೆಂಟ್ ಮೂವಿ ಕಡಿಮೆ ಇತ್ತು ಇಂಡಸ್ಟ್ರಿಯಲ್ಲಿ. ಸರ್, ಸಖತ್ತಾಗಿ ಎಲ್ಲ ಫ್ಯಾಮಿಲಿ ಜೊತೆಗೆ ನೋಡೋಂಥ ಮೂವಿ ಸರ್. ಎಲ್ಲ ತಂದೆ ತಂದೆ ಪಾರ್ಟ್ ಆಗಿರ್ಬೋದು, ಹೀರೋ ಪಾರ್ಟು, ಹೀರೋಯಿನ್ ಸಖತ್ತಾಗಿ ಮಾಡಿದ್ದಾರೆ.
ಖುಷಿ ಆಗ್ತಾ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಫಸ್ಟ್ ಸಿನಿಮಾನೇ ಇಷ್ಟು ಓಪನಿಂಗ್ ಸಿಗುತ್ತೆ ಅಂತ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ದಾರೆ. ಕೆಲವೊಂದು ಅಮ್ಮಂದರು ಅಪ್ಪಂದರು ತಪ್ಕೊಂಡು ಅಳ್ತಾ ಇದ್ದಾರೆ. ನಮ್ಮನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ದಯವಿಟ್ಟು ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ, ನೀವು ಎಲ್ಲರೂ ಹೋಗಿ ನೋಡಿ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗಿದ್ದೀವಿ ನಾವೆಲ್ಲರೂ.
ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ನಿನ್ನೆ ಭಾನುವಾರ ಮಾತ್ರ ಹೌಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಇವತ್ತು ಸೋಮವಾರ, ಇವತ್ತು ಸೋಮವಾರ ಕೂಡ ಆಲ್ಮೋಸ್ಟ್ ಥಿಯೇಟರ್ ಫುಲ್ ಆಗಿ ತುಂಬ ಖುಷಿ ಆಯಿತು. ಆಮೇಲೆ ಆ ಬಂದಂಥ ಎಲ್ಲ ಆ, ಹುಡುಗರಿಂದ ಹಿಡಿದು ಫ್ಯಾಮಿಲಿ ಆಡಿಯನ್ಸ್ ಎಲ್ಲರೂ ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ರು. ಸೊ ನಾನು ನಿನ್ನೆನೂ ಕೂಡ ಹೇಳಿದೆ, ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಇನ್ನೂ ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ. ಯಾಕಂದರೆ ಮುಂದೆ ಒಂದು ದಿನ ಅನ್ಕೊಂಡೇ ಅನ್ಕೋತೀರ ಥಿಯೇಟ್ರಲ್ಲಿ ಯಾಕೆ ನೋಡಿಲ್ಲ ಅಂತ. ಸೊ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿ. ಯಾಕಂದ್ರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೆ ಅಂತಲೇ ಮಾಡಿರುವಂಥ ಸಿನಿಮಾ ಇದು. ಥಿಯೇಟ್ರಲ್ಲಿ ತುಂಬ ಎಂಜಾಯ್ ಮಾಡ್ತಾರೆ, ಹಂಗೆ ಎಮೋಷನ್ಸ್ ಕೂಡ ಇದೆ. ದ- ದಯವಿಟ್ಟು ದಯವಿಟ್ಟು ಎಲ್ಲರೂ ಬಂದು ಆದಷ್ಟು ಬೇಗ ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ತೀನಿ. Thank you so much.
ತುಂಬ ಚೆನ್ನಾಗಿದೆ ಸಿನಿಮಾ. ಇದರಲ್ಲಿ ಒಂದು ವಲ್ಗಾರಿಟಿ ಇಲ್ಲ ಆ್ಯಂಡ್ ಯಾವುದೇ ರೀತಿಯಾದಂಥ ಏನೋ ಬ್ಯಾಡ್ ವರ್ಡ್ಸ್ ಅಲ್ಲಿ ಏನೂ ಇಲ್ಲ. It's a pure emotional based movie. Family ಸಮೇತ ಕೂತ್ಕೊಂಡು ನೋಡೋಂಥ ಮೂವಿ.
ಇದು ನಮ್ಮ ಸಿನಿಮಾ ಅಂತ ನಾನು ನಿಮ್ಗೆ ಯಾರಿಗೂ ಹೇಳ್ತಾ ಇಲ್ಲ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಅವಾಗ ಹೇಳಿ. ಖಂಡಿತ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ.
ಖುಷಿ ಆಗ್ತಿದೆ ಆ್ಯಕ್ಚುಲಿ. ಈ ಫಿ ಮೂವಿ ಮಾಡಿದ್ದು ಫ್ಯಾಮಿಲಿಗೋಸ್ಕರ. ಮುಂಚೆ ಥರ ಎಲ್ಲ ಫ್ಯಾಮಿಲಿ ಥಿಯೇಟ್ರಿಗೆ ಬಂದು ಮೂವಿ ನೋಡಲಿ ಅಂತ. ಸೊ ಇಲ್ಲಿ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯಿತು. ಇದೇ ಥರ ಮತ್ತೆ ಎಲ್ಲರೂ ಬರಲಿ, ಮೂವಿ ನೋಡಲಿ ಅಂತ ಅನ್ಕೊತೀನಿ.
ಮೇಜರ್ಲಿ ಈ ಜೊತೆಯಾಗಿ ಹಿತವಾಗಿ ಸಿನಿಮಾ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬ ಕನೆಕ್ಟ್ ಆಗ್ತಾ ಇದೆ. ಈಗ ತಾನೇ ಒಂದಷ್ಟು ಕ್ರೌಡ್ ಬಂದಿತ್ತು ಕಾಲೇಜ್ ಸ್ಟೂಡೆಂಟ್ಸು, ಒಂದು ಅರ್ಧ ಗಂಟೆ ಬಿಡಲೇ ಇಲ್ಲ, ಎಲ್ಲರನ್ನೂ ತಪ್ಕೊಂಡು ಕೂಗಾಡಿ ಅವರವರೇ ಜಾಲಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಒಂದಷ್ಟು ತರಲೆ ಮಾಡ್ಕೊಂಡು, ಅಂದರೆ ಸಿನಿಮಾ ಆ ರೀತಿಯಾಗಿ ಕನೆಕ್ಟ್ ಆಗ್ತಾ ಇದೆ. ಮೇಜರ್ಲಿ ಆ ಲವ್ ಎಮೋಷನು ತುಂಬ ಕಾಲೇಜ್ ಸ್ಟೂಡೆಂಟ್ಸ್ ಕನೆಕ್ಟ್ ಆಗ್ತಾ ಇದೆ. ಪ್ಲಸ್ ನನ್ನ ಪಾತ್ರನೂ ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ನಂಬರ್ ನಾರಾಯಣ ಪಾತ್ರನೂ ಕೂಗಾಕೊಂಡು ಎಲ್ಲ ಪ್ರತಿಯೊಬ್ಬರ ಹೆಸರು ಎಲ್ಲರೂ ಕೂಗ್ಕೊಂಡು ಬಂದರು. ಅಂದರೆ ಅಷ್ಟು ಎಮೋಷ್ನಲಿ ಅವ್ರಿಗೆ ಹತ್ರವಾಗಿರೋದಕ್ಕೆ, ಕನೆಕ್ಟ್ ಆಗಿರೋದಕ್ಕೆ ಅಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಪ್ರತಿಯೊಬ್ಬರ ಹೆಸರು ಕೂಗು ಕೂಗಿದ್ದಾರೆ. ಹೀರೋ ಹೆಸರು, ಹೀರೋಯಿನ್ ಹೆಸರು, ಮಲ್ಲಿ ಹೆಸರು, ನನ್ನ ಹೆಸರು, ಮತ್ತು ವಿನಾಯಕ್ ಅವ್ರ ಹೆಸರು, ಪ್ರತಿಯೊಬ್ಬರ ಹೆಸರು ಕೂಗಿದಾರೆ. ಅಂದರೆ ಅವ್ರಿಗೆ ಸ್ಕ್ರೀನ್ ಮೇಲೆ ನಮ್ಮ ಪಾತ್ರಗಳು ತುಂಬ ಹತ್ರವಾಗಿದೆ ಅಂತ ಹತ್ರ ಅರ್ಥ. ಸೊ ನಿಮಗೂ ಸಹ ಪ್ರತಿಯೊಂದು ಪಾತ್ರಗಳು ಸಹ ತುಂಬ ಕನೆಕ್ಟ್ ಆಗುತ್ತೆ.
ದಯವಿಟ್ಟು ಒಂದು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಒಂದು ಸಲ ಒಬ್ಬರೇ ಬಂದು ನೋಡಿ, ಆಮೇಲೆ ಮನೆಯವ್ರನ್ನ ಕರ್ಕೊಂಡು ಬರ್ತೀರಿ. ಅದಕ್ಕೆ ನಾನು ಗ್ಯಾರಂಟಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪರ್ಸೆಂಟ್ ಸೋಲ್ಸ್ ಬಂದು ನೋಡಿದಾಗ, ಇವತ್ತು ಆ ಪ್ರತಿಕ್ರಿಯೆ ನೋಡಿದಾಗ ತುಂಬ ಖುಷಿ ಆಯಿತು. ಸೊ ದಯವಿಟ್ಟು ಈ ನಿಮ್ಮ ಮೂಲಕ ಇನ್ನೊಂದಿಷ್ಟು ಜನಗಳಿಗೆ ತಲುಪಲಿ. ಸಿನಿಮಾ ಬಂದಿರೋರು ಅವರು ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ನಿಮ್ಮ ಕುಟುಂಬದವ್ರನ್ನು ಕರೆತನ್ನಿ, ಸಿನಿಮಾ ಗೆಲ್ಲಿಸಿ. Thank you.
Thank you sir, thank you so much.